ನಾರಾಯಣ ನಾರಾಯಣ. ಏನು ನಿನ್ನ ಲೀಲೆಯೋ ಶ್ರೀಹರಿ, ಏನು ನಿನ್ನ ಲೀಲೆಯೋ ಶ್ರೀಹರಿ, ವಸುದೆಯೊಳು ಇಂತಹ ಅಸುರನ ನಿರ್ಮಿಸಿ, ವಸುದೆಯೊಳಿಂತಹ ಅಸುರನ ನಿರ್ಮಿಸಿ, ಮತಿಹೀನ ಕ್ರಿಮಿಯಂತೆ ತೊಳಲಾಡಿಸುವೆ, ಮತಿಹೀನ ಕ್ರಿಮಿಯಂತೆ ತೊಳಲಾಡಿಸುವೆ, ಏನು ನಿನ್ನ ಲೀಲೆಯೋ ಶ್ರೀಹರಿ. ನಾರಾಯಣ ನಾರಾಯಣ. ಅರಿತವರಾರೋ ಅಚ್ಯುತ ನಿನ್ನ ಒಳಮರ್ಮವನು ಓಂಕಾರಮಯನೇ. ನಾರಾಯಣ ನಾರಾಯಣ. ಅರಿತವರಾರೋ ಅಚ್ಯುತ ನಿನ್ನ ಒಳಮರ್ಮವನು ಓಂಕಾರಮಯನೇ. ನಾರಾಯಣ ಹರಿ ನಾರಾಯಣ, ನಾರಾಯಣ ಹರಿ ನಾರಾಯಣ, ಜಗದಾದಿ ಗುರುವೇದ ಪಾರಾಯಣ, ಜಗದಾದಿ ಗುರುವೇದ ಪಾರಾಯಣ, ನಾರಾಯಣ ಹರಿ ನಾರಾಯಣ, ನಾರಾಯಣ ಹರಿ ನಾರಾಯಣ, ನಾರಾಯಣ ಶ್ರೀಹರೇ. ಆಹಾ, ಅದೋ ನೋಡಿ ಶ್ರೀ ಲಕ್ಷ್ಮೀನಾರಾಯಣನ, ಅದೋ ನೋಡಿರೋ ಶಂಕು ಚಕ್ರ ಗದಾಧರನ, ಅದೋ ನೋಡಿರೋ ವೈಕುಂಠವಾಸನ, ಅದೋ ನೋಡಿರೋ ಕೌಸ್ತುಭಮಣಿಹಾರ ಭೂಷಣನ, ಶ್ರೀ ಲಕ್ಷ್ಮೀನಾರಾಯಣನ. ಆಹಾ, ಶ್ರೀಮನ್ ಲಕ್ಷ್ಮೀನಾರಾಯಣ, ನಿಮಗೆ ನಮೋ ನಮಃ.
ನಾರದ, ನಿನಗೆ ಮಂಗಳವಾಗಲಿ.
ಪ್ರಭು, ಸೃಷ್ಟಿ ಸ್ಥಿತಿ ಲಯಕರ್ತನಾದ ನೀನು ಭೂಲೋಕದಲ್ಲಿ ಅಸುರರನ್ನು ಸಂಹರಿಸಿ, ಆದರೆ ಅಧರ್ಮಿಗಳಾದ ಈ ದಾನವರು ಶಿಷ್ಟರನ್ನು ಸದಾ ಭಯಪಡಿಸುತ್ತಿರುವರು ಪ್ರಭು. ಆದ್ದರಿಂದ ನೀವು ಈ ದ್ವಾಪರ ಯುಗದಲ್ಲಿ ನೀವು ಅವತಾರವನ್ನು ಎತ್ತಲೇಬೇಕು ಪ್ರಭು.
ಸ್ವಾಮಿ, ಕೇಳಿದಿರಾ ಭೂಲೋಕದಲ್ಲಿನ ಸಜ್ಜನರ ಆಕ್ರಂದನವನ್ನು? ಋಷಿಮುನಿಗಳ ಯಾಗ, ಯಜ್ಞಗಳ ನಾಶ, ಸ್ತ್ರೀ ಹತ್ಯೆ, ಶಿಶು ಹತ್ಯೆ, ಸ್ವಾಮಿ, ಮುಂತಾದ ಅನಾಚಾರಗಳು ಅತಿಯಾಗುತ್ತಿವೆ ದೇವ.
ಲಕ್ಷ್ಮಿ, ನಾರದ, ಏಕೆ ನಿಮಗೆ ತಿಳಿಯದೆ? ಯುಗ ಯುಗಾಂತರಗಳಿಂದಲೂ ನಾನು ಅವತಾರವನ್ನೆತ್ತಿ ದುಷ್ಟರಾದ ದಾನವರನ್ನು ಸಂಹರಿಸಿ ಶಿಷ್ಟರನ್ನು ಪರಿಪಾಲಿಸುತ್ತಿರುವುದು ನಿಮಗೆ ತಿಳಿಯದೆ? ನನ್ನ ದ್ವಾರಪಾಲಕರಾದ ಜಯ ವಿಜಯರು ಸನಕಾದಿ ಮುನಿಗಳನ್ನು ನಿಂದಿಸಿ ಅವರಿಂದ ಶಾಪಗ್ರಸ್ತರಾಗಿ ನನಗೆ ಶತ್ರುಗಳಾಗಿ ಮೂರು ಜನ್ಮವನ್ನೆತ್ತಿ ಪುನಃ ನನ್ನ ಸನ್ನಿಧಾನಕ್ಕೆ ಬರುವುದಾಗಿ ಅವರು ಇಚ್ಛೆಪಟ್ಟಿರುವುದು ನಿನಗೆ ತಿಳಿದಿಲ್ಲವೇ ಲಕ್ಷ್ಮಿ? ಅದರಂತೆ ಸತ್ಯಯುಗದಲ್ಲಿ ಹಿರಣ್ಯಕಶಿಪು ಹಿರಣ್ಯಾಕ್ಷರಾಗಿ ಜನ್ಮವೆತ್ತಿ ನಾನೇ ನರಸಿಂಹಾವತಾರಿಯಾಗಿ ಸದ್ಭಕ್ತನಾದ ಪ್ರಹ್ಲಾದನನ್ನು ರಕ್ಷಿಸಿ ಹಿರಣ್ಯಕಶಿಪು ಹಿರಣ್ಯಾಕ್ಷರನ್ನು ಕೊಂದು ಧರ್ಮವನ್ನು ಸ್ಥಾಪಿಸಲಿಲ್ಲವೇ ಲಕ್ಷ್ಮಿ?
ಆಹಾ
ಅದೇ ರೀತಿ ತ್ರೇತಾಯುಗದಲ್ಲಿ ಕೌಸಲ್ಯ ದಶರಥನಂದ ನಂದನ ಶ್ರೀರಾಮಚಂದ್ರನಾಗಿ ಜನಿಸಿ, ನೀನೇ ಸೀತೆಯಾಗಿ ಜನಿಸಿ, ಆದಿಶೇಷರೇ ಲಕ್ಷ್ಮಣರಾಗಿ, ಶಂಕು ಚಕ್ರಗಳೇ ಶತ್ರುಘ್ನ ಭರತರಾಗಿ ಜನಿಸಿ, ರಾವಣ ಕುಂಭಕರ್ಣರನ್ನು ಕೊಂದು ರಾಮರಾಜ್ಯವನ್ನು ಸ್ಥಾಪಿಸಲಿಲ್ಲವೇ ಲಕ್ಷ್ಮಿ? ಅದರಂತೆ ಈಗ ಜಯ ವಿಜಯರ ಮೂರನೇ ಜನ್ಮಕ್ಕೆ ಮುಕ್ತಿ ನೀಡುವುದಕ್ಕೋಸ್ಕರ ಈಗ ದ್ವಾಪರ ಯುಗದಲ್ಲಿ ನಾನು ವಸುದೇವ ದೇವಕಿಯರ ನಂದನಾಗಿ ಶ್ರೀಕೃಷ್ಣನಾಗಿ ಜನಿಸುವೆನು.
ಆಹಾ ಸ್ವಾಮಿ,
ಲಕ್ಷ್ಮಿ, ನೀನೇ ರುಕ್ಮಿಣಿಯಾಗಿ ಜನಿಸು. ಆದಿಶೇಷನೇ ಬಲರಾಮನಾಗಿಯೂ ಹಾಗೂ ಗಂಧರ್ವರೇ ಪಾಂಡವರಾಗಿಯೂ ಜನಿಸಲಿ. ಈ ದ್ವಾಪರ ಯುಗದಲ್ಲಿ ಶಿಶುಪಾಲ ಜರಾಸಂಧರನ್ನು ಕೊಂದು ಜಯ ವಿಜಯರಿಗೆ ಮುಕ್ತಿಯನ್ನು ನೀಡಿ ಮಾನವ ಕುಲದ ಉದ್ಧಾರಕ್ಕಾಗಿ ಗೀತೋಪದೇಶವನ್ನು ಸಹ ನೀಡಬೇಕಾಗಿರುವುದರಿಂದ ನಾನು ಈ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನಾಗಿ ಜನಿಸುವೆನು. ನಾರದ, ಲಕ್ಷ್ಮಿ, ನಿನಗೆ ಸಂತೋಷವಾಯಿತೆ?
ಸ್ವಾಮಿ, ಆಯ್ತು ಸ್ವಾಮಿ.
ಧನ್ಯನಾದೆ ಪ್ರಭು. ನಾರಾಯಣ ನಾರಾಯಣ. ನಾರಾಯಣನ ಲೀಲೆಗಳನ್ನು ಹೊಗಳಲು ಶಬ್ದ ಭಂಡಾರಗಳಲ್ಲಿ ಪದಗಳೇ ಇಲ್ಲ. ಅವನು ಶಿಷ್ಟರನ್ನು ಸದಾ ರಕ್ಷಿಸುತ್ತಿರುವನು. ಈಗ ಈ ದ್ವಾಪರ ಯುಗದಲ್ಲಿ ಕೃಷ್ಣಾವತಾರವಾಗಿ ಜನಿಸುತ್ತಿರುವನು. ನೀವೆಲ್ಲರೂ ಕೃಷ್ಣಾವತಾರವನ್ನು ನೋಡಲು ಕಾತರರಿಂದ ಕಾಯುತ್ತಿರುವಿರಿ. ನಾನೂ ಕೂಡ ಕಾಯುತ್ತಿರುವೆನು.
ಜಗವೊಂದು ನಿನ್ನಯ ನಾಟಕ ರಂಗ, ಜಗವೊಂದು ನಿನ್ನಯ ನಾಟಕ ರಂಗ, ಅದುವೇ ಮನುಜರ ಜೀವನ ರಂಗ. ಜಗವೇ ಮನುಜರ ಜೀವನ ರಂಗ, ಜಗವೊಂದು ನಿನ್ನಯ ನಾಟಕ ರಂಗ. ನಾರಾಯಣ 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 ನಾರಾಯಣ. ಅರಿಯೇನಯ್ಯ ಅರಿ ನಿನ್ನ ಅಂತರ. ನಾರಾಯಣ ನಾರಾಯಣ. ಅರಿಯೇನಯ್ಯ ಅರಿ ನಿನ್ನ ಅಂತರ, ಅದರೊಳಗಿರುವ ಆಂತರ್ಯವೇನಯ್ಯ. ನಾರಾಯಣ ನಾರಾಯಣ. ಅದರೊಳಗಿರುವ ಆಂತರ್ಯವೇನಯ್ಯ, ಅದನರಿಯುವ ಪರಮಾರ್ಥ ಸಾಧನ. ನಾರಾಯಣ ನಾರಾಯಣ. ಅದನರಿಯುವ ಪರಮಾರ್ಥ ಸಾಧನ, ಅನುದಿನ ಎನಗಿಟ್ಟು ಪೊರೆಯೋ ನನ್ನಯ್ಯ. ಅನುದಿನ ಎನಗಿಟ್ಟು ಪೊರೆಯೋ ಎನ್ನಯ್ಯ. ಜಗವೊಂದು ನಿನ್ನಯ ನಾಟಕ ರಂಗ, ಅದುವೇ ಮನುಜರ ಜೀವನ ರಂಗ. ಜಗವೊಂದು ನಿನ್ನಯ ನಾಟಕ ರಂಗ.